ಉತ್ಸವ ಮಾಡ್ತಾ ಇದ್ದಾರೆ ಚೌಡೇಶ್ವರಿಗೆ. ಏನು ಬೆಳಗ್ಗೆಯಿಂದ ಏನೇನು ಇದಾಯ್ತು, ಯಾರ್ಯಾರು ಗಣ್ಯರು ಪಾಲ್ಗೊಂಡಿದ್ರು?
ಜೈ ಚೌಡೇಶ್ವರಿ ಮಾತಾ. ನಮ್ಮ ದೇವಸ್ಥಾನದಲ್ಲಿ 48ನೇ ವರ್ಷದ ಇದು ಜ್ಯೋತಿ ಮಹೋತ್ಸವ. ಈ ಒಂದು ಉತ್ಸವ 48 ವರ್ಷದಿಂದ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ. ಬೆಳಗ್ಗೆ 5 ಗಂಟೆಗೆ ತಾಯಿ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ವಿಜೃಂಭಣೆ ನಡೀತು. ಅಷ್ಟೊತ್ತಲ್ಲಿ ಕೂಡ ಬೆಳಗ್ಗೆ 5 ಗಂಟೆಯಲ್ಲೂ ಕೂಡ ಭಕ್ತಾದಿಗಳೆಲ್ಲ ಬಂದು ಪಾಲ್ಗೊಂಡಿದ್ದರು. ತದನಂತರ 8 ಗಂಟೆಗೆ ಕಲಶ ಸೇವೆ ರಾಜಬೀದಿಗಳಲ್ಲಿ ಮೆರವಣಿಗೆ ಆಯಿತು. ನಂತರ ಇವಾಗ ಅಗ್ನಿಗುಂಡ ಪ್ರವೇಶದೊಂದಿಗೆ ಜ್ಯೋತಿ ಉತ್ಸವ ಮತ್ತು ಅಮ್ಮನವರ ಪಲ್ಲಕ್ಕಿ ಸೇವೆ, ಅದರ ಜೊತೆಗೆ ಡೊಳ್ಳು ಕುಣಿತ, ಪ್ರೊದ್ದುಟೂರು ಬ್ಯಾಂಡ್ ಸೆಟ್ಟು, ಪಿಲ್ಲಂಗವಿ ಸೆಟ್ಟು, ವೀರಗಾಸೆ ಸೆಟ್ಟು, ಕೇರಳ ಸೆಟ್ಟಿಂದ, ಮಹಿಳಾ ತಂಡದಿಂದ, ಎಲ್ಲ ತಂಡಗಳು 11 ತಂಡಗಳಿಂದ ವಿಜೃಂಭಣೆಯಿಂದ ನಡೀತದೆ. ಪ್ರತಿ ವರ್ಷ ನಡೆದಂಗೆ ಇವತ್ತು ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮ ವೈಭವವಾಗಿ ನಡೀತಾ ಇದೆ. ಇದು 48ನೇ ವರ್ಷದ್ದು. ನಮಗೆ ಊರಿನ ಪ್ರಮುಖರು, ಊರಿನ ಜನಗಳು ಎಲ್ಲರ ಸಹಕಾರ ಇದೆ. ಜೊತೆಗೆ ಪೊಲೀಸ್ ಸಿಬ್ಬಂದಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರು ಸುಮಾರು 100 ಜನ ಮೇಲೆ ಬಂದವ್ರೆ. ಎಲ್ರಿಗೂ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡ್ತಾ ಇರ್ತೀವಿ. ವರ್ಷ ವರ್ಷ ನಡೀತಾ ಇದೆ. ಪ್ರತಿ ವರ್ಷ ನಮ್ಮ ದೇವಸ್ಥಾನದಲ್ಲಿ 3 ಉತ್ಸವ ನಡೀತದೆ. ವಿಶೇಷವಾಗಿ ಹೇಳ್ಬೇಕಾದ್ರೆ ಜ್ಯೋತಿ ಉತ್ಸವ ಮತ್ತು ಅಮ್ಮನವರ ಜಯಂತಿ ಉತ್ಸವ, ತಾಯಿ ಚೌಡೇಶ್ವರಿ ಹುಟ್ಟಿದಬ್ಬ ಮಾಡ್ತೀವಿ, ನವರಾತ್ರಿ ಉತ್ಸವ ಮಾಡ್ತೀವಿ. ಆಮೇಲೆ ಮಾಘಶುದ್ಧ ದಶಮಿ ಅಂದು ದೇವಸ್ಥಾನದ ವಾರ್ಷಿಕೋತ್ಸವ ನಡೀತಾ ಇರ್ತಾರೆ. ಇದು ಎಲ್ಲ ಉತ್ಸವಗಳು ಪ್ರತಿ ವರ್ಷ ನಡೀತಾರೆ. ಗಿರಿಜಾ ಕಲ್ಯಾಣ ಕಾರ್ತಿಕ್ ಮಾಸದಲ್ಲಿ ಗಿರಿಜಾ ಕಲ್ಯಾಣ ನಡೀತದೆ. ಪ್ರತಿ ಶುಕ್ರವಾರ, ಮಂಗಳವಾರ ವಿಶೇಷವಾಗಿ ಭಕ್ತರು ತಾಯಿಯ ಆಶೀರ್ವಾದ ಪಡೀತಾರೆ, ಅವರ ಹರಕೆಯನ್ನು ತೀರಿಸ್ಕೊತಾರೆ. ನಾನು ಈ ದೇವಸ್ಥಾನದ ಪ್ರಧಾನ ಕಾರ್ಯಾಧ್ಯಕ್ಷನಾಗಿದ್ದೇನೆ. ನನ್ನ ಹೆಸರು ಎ ಎಸ್ ರಾಜ ಅಂತ. ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಬಂದು ಎಂ ರಾಮಚಂದ್ರಪ್ಪನವರು ಶ್ರೀಯುತರು, ಮತ್ತು ಉಪಾಧ್ಯಕ್ಷರು ಆರ್ ನಾರಾಯಣರವರು, ಕಾರ್ಯದರ್ಶಿಗಳು ನಮ್ಮ ಮಲ್ಲಿಕಾರ್ಜುನಪ್ಪನವರು, ಟ್ರಸ್ಟಿಗಳು ಬಂದು G Eshwarappa, G Madan Mohan, G Mallikarjunappa, A S Ramadasu, ಮತ್ತು ಆರ್ ವಿ ವೆಂಕಟರಮಣ, ಇನ್ನೂ ಅನೇಕರಿದ್ದಾರೆ, ಎಸ್ ವೆಂಕಟರಮಣ ಅಂತ. ನಮ್ಮ ತೊಗಟವೀರ ಕ್ಷತ್ರಿಯ ಸಂಘದ ಅಧ್ಯಕ್ಷರು ಬಂದು ನಮ್ಮ ಸ್ನೇಹಿತರು ಆರ್ ಶ್ರೀನಿವಾಸರು, ನಾನು ಕಾರ್ಯಾಧ್ಯಕ್ಷ ಎ ಎಸ್ ರಾಜ ಮತ್ತು ಉಪಾಧ್ಯಕ್ಷರು ಇದ್ದಾರೆ ಬಿ.ಸಿ. ಚಂದ್ರಯ್ಯ ಅಂತ, ಆಮೇಲೆ ಆರ್ ವೆಂಕಟರಮಣ ಅಬ್ಬಾಯಿ ಅಂತ ಹೇಳ್ಬಿಟ್ಟು, ಮತ್ತು ಸಿ ವೆಂಕಟರಮಣ ಅಂತ. ನಮ್ಮ ಅರ್ಚಕರ, ಪ್ರಧಾನ ಅರ್ಚಕರು ಹೇಳ್ಬೇಕಾದ್ರೆ ಸತ್ಯನಾರಾಯಣ ಶರ್ಮಾ ಮತ್ತು ಆತನ ತಮ್ಮ ಇಬ್ಬರು ಅರ್ಚಕರಿದ್ದಾರೆ. ಇದು ಸುಮಾರು ವರ್ಷದಿಂದ ಅವರೇ ಮಾಡ್ಕೊಂಡು ಬರ್ತಾವ್ರೆ. ಎಲ್ಲ ವಿಜೃಂಭ.